ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನೆಲನ್ನು please like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಗಂಡಸರಲ್ಲಿ ಕಂಡು ಬರುವಂತಹ ಒಂದು ಕಂಡೀಷನ್ BALANOPOSTHITIS, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ BALANOPOSTHITIS ಅಂದರೆ ಏನು? ಈಗ ಬೆಲೆನೋ ಅಂತ ಹೇಳಿದರೆ ಈ ಶಿಶ್ನದ ಮುಂಭಾಗದಲ್ಲಿ ಏನಿರುತ್ತೆ ಗ್ಲ್ಯಾನ್ಸ್ ಪೆನಿಸ್, ಆ ಗ್ಲ್ಯಾನ್ಸಿನ ಇನ್ಫೆಕ್ಷನಿಗೆ ನಾವು ಬೆಲನೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಆ್ಯಂಡ್ ಈ ಶಿಶ್ನವನ್ನು ಕವರ್ ಮಾಡುವಂತಹ ಚರ್ಮ ಏನಿರುತ್ತೆ, ಆ ಚರ್ಮದ ಇನ್ಫೆಕ್ಷನ್, ಪ್ರಿಪ್ಯೂಸಿನ ಇನ್ಫೆಕ್ಷನಿಗೆ ನಾವು ಈ ಪೊಸ್ತೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಈ ಶಿಶ್ನದ ಮುಂಭಾಗ ಗ್ಲ್ಯಾನ್ಸು ಇನ್ಫೆಕ್ಟ್ ಆಗಿದೆ ಆ್ಯಂಡ್ ಅಲ್ಲಿ ಅದನ್ನ ಕವರ್ ಮಾಡುವಂಥ ಚರ್ಮ ಏನಿದೆ, ಫೋರ್ ಸ್ಕಿನ್ ಏನಿದೆ, ಅದರ ಇನ್ಫೆಕ್ಷನ್ನೂ ಆಗಿದೆ. ಆವಾಗ ನಾವು ಅದನ್ನ BALANOPOSTHITIS ಅಂತ ಹೇಳ್ತಾ ಇರ್ತೇವೆ. ಕೆಲವೊಬ್ಬರಿಗೆ ಬರೀ ಶಿಶ್ನದ ಮುಂಭಾಗ ಮಾತ್ರ ಅಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ, ಕೆಲವೊಬ್ಬರಿಗೆ ಆ ಮುಂಭಾಗವೂ ಇನ್ಫೆಕ್ಟ್ ಆಗಿರುತ್ತೆ ಆ್ಯಂಡ್ ಚರ್ಮ ಸಹ ಹಿಂದೋಗ್ಲಿಕ್ಕೆ ಮುಂದೋಗ್ಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಅದಕ್ಕೂ ಇನ್ಫೆಕ್ಷನ್ ಆಗಿರುತ್ತೆ. ಸೊ ಈ ಕಂಡೀಷನ್ ಅನ್ನ ನಾವು BALANOPOSTHITIS ಅಂತ ಹೇಳ್ತಾ ಇರ್ತೇವೆ. ಸೊ ಯಾಕೆ ಇಂಪಾರ್ಟೆಂಟ್ ಆಗತ್ತೆ? ಫಸ್ಟ್ ಆಫ್ ಆಲ್ ಈ ಇನ್ಫೆಕ್ಷನ್ ಆದಾಗಿಂದ ಅವರಿಗೆ ಪೇನ್ ಆಗ್ತಾ ಇರುತ್ತೆ, ಯೂರಿನ್ ಪಾಸ್ ಮಾಡಬೇಕಾದ್ರೆ ತೊಂದರೆ ಆಗ್ತಾ ಇರುತ್ತೆ, ಸಂಬಂಧ ಮಾಡಬೇಕಾದ್ರೆ ತೊಂದರೆ ಆಗ್ತಾ ಇರುತ್ತೆ, ಕ್ವಾಲಿಟಿ ಆಫ್ ಲೈಫ್ ಎಫೆಕ್ಟ್ ಆಗುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ, ತುರ್ಕೆ ಬರುತ್ತೆ. ಸೊ ಇವೆಲ್ಲದರಿಂದ ಬಹಳ ಇದು ಇರಿಟೇಷನ್, ಫ್ರಸ್ಟ್ರೇಷನ್ ಅನ್ನ ಉಂಟು ಮಾಡ್ತಾ ಇರುತ್ತೆ. ಸೊ ಏನೇನು ಈ BALANOPOSTHITIS ಅನ್ನ ಕಾಸ್ ಮಾಡ್ತಾ ಇರುತ್ತೆ? ಸಿ, ಬೆಲನೋಪೊಸ್ತೈಟಿಸ್ಗೆ ಕಾಮನ್ ಕಾರಣ ಅಂತ ಹೇಳಿದ್ರೆ ಇನ್ಫೆಕ್ಷನ್. ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು, ಫಂಗಲ್ ಇನ್ಫೆಕ್ಷನ್, ಕ್ಯಾಂಡಿಡಾ ಇನ್ಫೆಕ್ಷನ್ ಇರ್ಬೋದು. ಈ ಥರದ್ದೇನಾದರೂ ಆಯಿತು ಅಂದಾಗ ಅಲ್ಲಿ ಅದು ಬೆಳ್ಕೊಳ್ಳಿಕ್ಕೆ ಶುರು ಆಗುತ್ತೆ ಆ್ಯಂಡ್ ಇನ್ಫೆಕ್ಷನ್ ಅನ್ನ ಉಂಟು ಮಾಡ್ತಾ ಇರುತ್ತೆ. ಸಪೋಸ್ ಆ ವ್ಯಕ್ತಿಗೆ ಇಮ್ಯುನಿಟಿ ಕಡಿಮೆ ಆಗಿದೆ, ಅವರು ಡಯಾಬಿಟಿಕ್ ಇರ್ಬೋದು ಅಥವಾ ಯಾವುದಾದ್ರೂ ಸ್ಟಿರಾಯ್ಡ್ ಔಷಧಿಯನ್ನು ತೆಗೆದುಕೊಳ್ತಾ ಇದ್ದಾರೆ, ಇಂಥ ಕಂಡೀಷನ್ಸಲ್ಲೆಲ್ಲ ಏನಾಗುತ್ತೆ, ಈ ಥರದ ಬ್ಯಾಕ್ಟೀರಿಯಾ, ಫಂಗಸ್ ಬೆಳ್ಕೊಳ್ಳಿಕ್ಕೆ ಇದು ಒಂದು ಒಳ್ಳೆಯ ಎನ್ವಿರಾನ್ಮೆಂಟನ್ನು ಕೊಡುತ್ತೆ. ಆ್ಯಂಡ್ ಆವಾಗ ಇವರಿಗೆ ತುಂಬ ತುರ್ಕೆ ಬರ್ತಾ ಇರುತ್ತೆ. ಸೊ ಈ ಡಯಾಬಿಟಿಕ್ಸಲ್ಲಿ ನಾವು ಯೂಶ್ವಲಿ ಈ ಥರದ ಕೇಸಸನ್ನು ನೋಡ್ತಾ ಇರ್ತೇವೆ. ಅವರಿಗೆ ತಮ್ಮ ಶಿಶ್ನದ ಮುಂಭಾಗದಲ್ಲಿ ತುಂಬ ಈ ಥರ ಇನ್ಫೆಕ್ಷನ್ ಆಗಿರುತ್ತೆ. ಕೆಲವೊಬ್ಬರಿಗೆ ಗೊತ್ತೇ ಇರೋದಿಲ್ಲ ಅವರಿಗೆ ಡಯಾಬಿಟಿಸ್ ಇದೆ ಅಂತ. ಈ ಥರದ ಕಂಡೀಷನ್ಸಲ್ಲಿ ಬಂದಾಗ ನಾವು ಅವರಿಗೆ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಹೇಳಿದಾಗ ಶುಗರ್ ಬಹಳ ಹೈ ಬರ್ತಾ ಇರುತ್ತೆ. ಸೊ ಡಯಾಬಿಟಿಕ್ಸ್ ಅಲ್ಲಿ ನಾವು ಇದನ್ನ ನೋಡ್ತಾ ಇರ್ತೇವೆ. ಮೂರನೇ ಮೋಸ್ಟ್ ಕಾಮನ್ ಕಂಡೀಷನ್ ಅಂತ ಹೇಳಿದ್ರೆ ಪುವರ್ ಹೈಜೀನ್. ಬಹಳಷ್ಟು ಜನರು ಈ ಸ್ನಾನ ಮಾಡಬೇಕಾದ್ರೆ ತಮ್ಮ ಈ ಶಿಶ್ನದ ಈ ಮುಂದೊಗಲನ್ನ ಹಿಂದಕ್ಕೆ ಸರಿಸ್ಕೊಂಡು ಕ್ಲೀನ್ ಮಾಡ್ತಾ ಇರೋದಿಲ್ಲ. ಸೊ ಅದನ್ನ ಅವರು ತೊಳ್ಕೊಳ್ತಾ ಇರೋದಿಲ್ಲ. ಆವಾಗ ಏನಾಗತ್ತೆ, ಅಲ್ಲಿ ಈ ಸ್ಮೆಗ್ಮಾ ಕಲೆಕ್ಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಈ ಸ್ಮೆಗ್ಮಾ, ಈ ವೈಟ್ ಕಲರಿನ ದ್ರವ ಏನ್ ಬರ್ತಾ ಇರತ್ತೆ, ಅದು ಗಟ್ಟಿ ಗಟ್ಟಿ ಹಾಕೊಳ್ತಾ ಅಲ್ಲಿ ಅದು ಇನ್ಫೆಕ್ಷನ್ ಅನ್ನ ಉಂಟು ಮಾಡ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಅದ್ರ ಮೇಲೆ ಬ್ಯಾಕ್ಟೀರಿಯಾ, ಫಂಗಸ್ ಬೆಳ್ಕೊಳ್ಳುತ್ತೆ, ಸ್ಮೆಲ್ ಬರ್ಲಿಕ್ಕೆ ಶುರು ಆಗತ್ತೆ, ತುರ್ಕೆ ಬರ್ಲಿಕ್ಕೆ ಶುರು ಆಗತ್ತೆ. ಸೊ ಪುವರ್ ಹೈಜೀನ್ ಇನ್ನೊಂದು ಕಂಡೀಷನ್.
ನೆಕ್ಸ್ಟ್ ಕಾಸ್ ಅಂತ ಹೇಳಿದ್ರೆ ಲೈಂಗಿಕವಾಗಿ ಹರಡುವಂಥ ರೋಗಗಳು, ಎಸ್ ಟಿ ಡಿಸ್, ಇವು ಸಹ ಈ ತರದ BALANOPOSTHITIS ಅನ್ನ ಉಂಟು ಮಾಡಬಹುದು. ಇರಿಟೆಂಟ್, ಸಪೋಸ್ ನೀವು ಯಾವುದಾದ್ರೂ ಒಂದು ವಾಶ್ ಅಥವಾ ಅಥವಾ ಸೋಪ್ಸು ಅಥವಾ ಡಿಯೋಡ್ರೆಂಟ್ಸು ಈ ಥರದ್ದೇನಾದ್ರೂ ಹಾಕ್ತಾ ಇದ್ದೀರಾ ಆ್ಯಂಡ್ ಅದು ನಿಮಗೆ ಸೂಟ್ ಆಗ್ತಾ ಇಲ್ಲ, ಆವಾಗ ಇದು ಸಹ ಇರಿಟೇಷನ್ ಅನ್ನ ಉಂಟು ಮಾಡ್ಬೋದು ಆ್ಯಂಡ್ ಇನ್ಫೆಕ್ಷನ್ ಅನ್ನ ಉಂಟು ಮಾಡ್ತಾ ಇರ್ಬೋದು. ಫೈಮೋಸಿಸ್, ಫೈಮೋಸಿಸ್ ಅಂತ ಹೇಳಿದ್ರೆ ಈ ನಿಮ್ಮ ಶಿಶ್ನದ ಮುಂದೊಗಲು ಏನಿದೆ ಅದು ಹಿಂದಕ್ಕೆ ಹೋಗ್ತಾ ಇರೋದಿಲ್ಲ, ಬಹಳ ಟೈಟ್ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ನಾನೊಂದು ಸಪ್ರೇಟ್ ವಿಡಿಯೋಸ್ ಅನ್ನನೇ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡ್ಕೊಳ್ಳಿ. ಇದರಿಂದೂ ಸಹ ಈ ಥರದ BALANOPOSTHITIS ಆಗ್ತಾ ಇರುತ್ತೆ. ಆ್ಯಂಡ್ ಆಟೋ ಇಮ್ಯೂನ್ ಕಂಡೀಷನ್ಸ್, ಕೆಲವೊಂದು ಆಟೋ ಇಮ್ಯೂನ್ ಡಿಸೀಸಸ್ ಅಲ್ಲಿ ಸಹ ಈ ಥರದ BALANOPOSTHITIS ಅನ್ನ ನಾವು ನೋಡ್ತಾ ಇರಬಹುದು. ಈ ಥರದ ಇನ್ಫೆಕ್ಷನ್ ಇದ್ದಾಗ ಏನೇನ್ ಲಕ್ಷಣನ ನೋಡ್ತಾ ಇರ್ತೇವೆ? ನಾನು ಹೇಳಿದೆ, ಫಸ್ಟ್ ಥಿಂಗ್ ಅಂತ ಹೇಳಿದ್ರೆ ಆ ಭಾಗ ಏನಿರುತ್ತೆ ತುಂಬಾ ಕೆಂಪಗಾಗ್ಬಿಡುತ್ತೆ. ನಿಮ್ಮ ಈ ಶಿಶ್ನದ ಮುಂಭಾಗ ಇರ್ಬೋದು, ಗ್ಲಾನ್ಸ್ ಇರ್ಬೋದು, ಅಥವಾ ಅದರ ಮೇಲೆ ಕವರ್ ಆಗಿರುವಂತ ಸ್ಕಿನ್ ಇರ್ಬೋದು, ಬಹಳ ಕೆಂಪಗಾಗ್ಬಿಡತ್ತೆ, ಊದ್ಕೊಂಡ್ ಬಿಟ್ಟಿರತ್ತೆ, ನಿಮ್ಗೆ ತುರ್ಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ, ನಿಮ್ಗೆ ಅಲ್ಲಿ ಕೆಲವೊಮ್ಮೆ ತುರುಕಿಸ್ಕೊಂಡು ರ್ಯಾಷಸ್ ಆಗ್ಬಹುದು, ಸ್ಮೆಲ್ ಬರ್ಲಿಕ್ಕೆ ಶುರು ಆಗ್ಬಹುದು, ಕೆಲವೊಬ್ಬರಿಗೆ ಶಿಶ್ನದಿಂದ ಡಿಸ್ಚಾರ್ಜ್ ಬರ್ಲಿಕ್ಕೆ ಶುರು ಆಗತ್ತೆ, ಒಂಥರ ದ್ರವ ತರ, ಒಂಥರ ಯೆಲ್ಲೋ ಕಲರ್ ಫ್ಲೂಯಿಡ್ ತರ, ವೈಟಿಶ್ ಫ್ಲೂಯಿಡ್ ತರ ಹೊರಗೆ ಬರ್ತಾ ಇರ್ಬೋದು. ಕೆಲವೊಮ್ಮೆ ಈ ತೊಡೆಯ ಸಂಧಿಯಲ್ಲಿ ಶೀತಗಡ್ಡೆಗಳು ದೊಡ್ಡದಾಗ್ಲಿಕ್ಕೆ ಶುರು ಆಗ್ತವೆ, ನೋವು ಬರ್ತಾ ಇರುತ್ತೆ, ನೀವು ಯೂರಿನ್ ಪಾಸ್ ಮಾಡಬೇಕಾದ್ರೆ ಅಥವಾ ನೀವು ಸಂಬಂಧ ಮಾಡಬೇಕಾದ್ರೆ ನೋವು ಬರ್ತಾ ಇರ್ಬೋದು. ಕೆಲವೊಬ್ಬರಿಗೆ ಸಿಕ್ಕಾಪಟ್ಟೆ ತುರ್ಕೆ ಬರ್ತಾ ಇರುತ್ತೆ. ಕೆಲವೊಬ್ಬರಿಗೆ ಈ ಥರದ ಇನ್ಫೆಕ್ಷನ್ ಜಾಸ್ತಿ ಆದಾಗ ಈ ಶಿಶ್ನದ ಮುಂದೊಗಲೇನಿದೆ, ಆ ಫೋರ್ ಸ್ಕಿನ್ ಏನಿದೆ ಬಹಳ ಟೈಟ್ ಆಗಿಬಿಡುತ್ತೆ, ಹಿಂದಕ್ಕೇನೆ ಹೋಗ್ತಾ ಇರೋದಿಲ್ಲ, ತುಂಬಾ ಅಂಟ್ಕೊಂಡಂಗೆ ಆಗ್ತಾ ಇರುತ್ತೆ, ಉರಿದ ಹಾಗೆ ಆಗ್ತಾ ಇರುತ್ತೆ. ಸೊ ಇವೆಲ್ಲ ಕೆಲವೊಂದು ಸಿಂಪ್ಟಮ್ಸ್ ಬರ್ಬೋದು ಈ BALANOPOSTHITIS ಅಲ್ಲಿ. ಸೊ ಈಗ ಈ BALANOPOSTHITIS ಅನ್ನ ನಾವು ಹೇಗೆ ಡಯಾಗ್ನೋಸ್ ಮಾಡ್ತಾ ಇರ್ತೇವೆ? ನಿಮ್ಮ ಡಾಕ್ಟರು ನಿಮ್ಮನ್ನ ಎಕ್ಸಾಮಿನ್ ಮಾಡಿ ನೋಡ್ತಾರೆ, ಆವಾಗ ನಮಗೆ ಗೊತ್ತಾಗತ್ತೆ. ಸೊ ಕ್ಲಿನಿಕಲ್ ಎಕ್ಸಾಮಿನೇಷನ್ ಇಂದ ಗೊತ್ತಾಗತ್ತೆ. ಕೆಲವೊಮ್ಮೆ ಡಿಸ್ಚಾರ್ಜ್ ಎಕ್ಸೆಟ್ರಾ, ಅಲ್ಲಿಂದ ದ್ರವ ಎಕ್ಸೆಟ್ರಾ ಬರ್ತಾ ಇದ್ರೆ ಅದನ್ನ ಟೆಸ್ಟಿಂಗಿಗೆ ಕಳಿಸಬಹುದು. ಕೆಲವೊಮ್ಮೆ ನಿಮ್ಗೆ ಡಯಾಬಿಟಿಸ್ ಎಕ್ಸೆಟ್ರಾ ಸಸ್ಪೆಕ್ಟ್ ಮಾಡ್ತಾ ಇದ್ರೆ ಅಥವಾ ಲೈಂಗಿಕವಾಗಿ ಹರಡುವಂತ ರೋಗಗಳು ಇದೆ ಅಂತ ಸಸ್ಪೆಕ್ಟ್ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಿತ ಬ್ಲಡ್ ಟೆಸ್ಟ್ ಅನ್ನ ನಿಮ್ಮ ಡಾಕ್ಟರ್ ಹೇಳ್ತಾ ಇರ್ತಾರೆ. ಕೆಲವೊಂದು ಕಂಡೀಷನ್ಸ್ ಅಲ್ಲಿ ನಾವು ಅಲ್ಲಿರುವಂತ ಚರ್ಮವನ್ನ ಸಣ್ಣ ಪೀಸನ್ನ ಸಹ ಬಯಾಪ್ಸಿಗೆ ಕಳಿಸ್ತೇವೆ, ಸೊ that ಅಲ್ಲೇನಾದ್ರೂ ಈ ಚರ್ಮ ರೋಗ ಆ ಥರ ಎಕ್ಸೆಟ್ರಾ ಇದೆಯಾ ಅಂತ ನೋಡ್ಲಿಕ್ಕೆ. ಸೊ ಇವು ಕೆಲವೊಂದು ಡಯಾಗ್ನೋಸಿಸ್ ಮಾಡ್ಲಿಕ್ಕೆ ನಮಗೆ ಬೇಕಾದಂತಹ ಮೊಡ್ಯಾಲಿಟೀಸ್. ಬಟ್ ಯೂಶ್ವಲಿ ಈ ಡಾಕ್ಟರ್ ನಿಮ್ಮನ್ನ ಎಕ್ಸಾಮಿನ್ ಮಾಡಿದಾಗಲೇ ಗೊತ್ತಾಗ್ಬಿಡತ್ತೆ ಇದು ಈ ಥರದ ಇನ್ಫೆಕ್ಷನ್ ಅಂತ. ಸೊ ಸಪೋಸ್ ಇನ್ಫೆಕ್ಷನ್ ಅಂತ ಗೊತ್ತಾದಾಗ ನಾವು ಹೇಗೆ ಇದನ್ನ ಟ್ರೀಟ್ ಮಾಡ್ತೇವೆ? So treatment depends upon the cause. ಏನು ಕಾರಣ ಇದೆ ಅದನ್ನ ನಾವು ಟ್ರೀಟ್ ಮಾಡಿದ್ರೆ ಈ ಇನ್ಫೆಕ್ಷನ್ ಕಡಿಮೆ ಆಗತ್ತೆ. ಫಾರ್ ಎಕ್ಸಾಂಪಲ್, ಅದು ನಿಮ್ಮ ಪುವರ್ ಹೈಜೀನ್, ನೀವು ಅಲ್ಲಿ ಕ್ಲೀನಾಗಿ ಇಟ್ಕೊಂಡಿಲ್ಲ, ಸರಿಯಾಗಿ ತೊಳ್ಕೊಳ್ತಾ ಇಲ್ಲ, ಆವಾಗಲೆಲ್ಲ ಈ ಥರದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ನೀವು ಈ ಸ್ನಾನ ಮಾಡಬೇಕಾದ್ರೆ ಆ ಜಾಗವನ್ನು ಕ್ಲೀನಾಗಿ ಇಟ್ಕೊಂಡ್ರೆ, ಡ್ರೈ ಆಗಿ ಇಟ್ಕೊಂಡ್ರೆ, ಎವ್ರಿ ಡೇ ಈ ಶಿಶ್ನದ ಮುಂದೊಗಲನ್ನ ಹಿಂಸರಿಸಿ ಅದನ್ನ ತೊಳ್ಕೊಂಡ್ರೆ ಅದು ಬಹಳಷ್ಟು ಹೈಜೀನನ್ನು ಇಂಪ್ರೂವ್ ಮಾಡುತ್ತೆ ಆ್ಯಂಡ್ ಈ ಥರದ ಇನ್ಫೆಕ್ಷನ್ ಆಟೋಮ್ಯಾಟಿಕಲಿ ಕಡಿಮೆ ಆಗುತ್ತೆ. ಸಪೋಸ್ ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇತ್ತು ಅಂದಾಗ ನಾವು ಕೆಲವೊಂದು ಆಯಿಂಟ್ಮೆಂಟ್ಸನ್ನು ಹೇಳ್ತೇವೆ, ಲೈಕ್ ಮ್ಯುಪಿರೋಸಿನ್ ಎಕ್ಸೆಟ್ರಾ. ಆ್ಯಂಟಿಬಯೋಟಿಕ್ಸನ್ನು ಸಹ ನಾವು ಹಾಕ್ಬೋದು for three to five days. Suppose fungal infection ಇತ್ತು ಅಂದಾಗಲೂ ಸಹ ನಾವು ಕೆಲವೊಂದು ಆ್ಯಂಟಿ ಫಂಗಲ್ಸನ್ನು ಕೊಡ್ತಾ ಇರ್ತೇವೆ, ಲೈಕ್ ಕಿಟೋಕೊನಜಾಲ್ ಎಕ್ಸೆಟ್ರಾ. ಆ್ಯಂಡ್ ಕೆಲವೊಮ್ಮೆ ನಾವು ಆ್ಯಂಟಿ ಫಂಗಲ್ ಔಷಧಿಯನ್ನು, ಟ್ಯಾಬ್ಲೆಟ್ಸನ್ನು ಸಹ ಕೊಡಬೇಕಾಗಿ ಬರ್ಬೋದು, ಸಪೋಸ್ ಇನ್ಫೆಕ್ಷನ್ ಬಹಳ ಸಿವಿಯರ್ ಇತ್ತು ಅಂತ ಹೇಳಿದಾಗ. ಕೆಲವೊಂದು ಸಲ ಅದು ಅಲರ್ಜಿಯಿಂದ ಆಯಿತು ಅಥವಾ ಯಾವುದೇ ಒಂದು ಇರಿಟೆಂಟ್ಸಿಂದ ಈ ಥರ ಆಗ್ತಾ ಇದೆ ಅಂದಾಗ ನಾವು ಒಂದು ಮೈಲ್ಡ್ ಸ್ಟಿರಾಯ್ಡ್ ಆಯಿಂಟ್ಮೆಂಟನ್ನು ಸಹ ಕೊಡಬೇಕಾಗಿ ಬರುತ್ತೆ, ಯಾಕಂದರೆ ಅದು ಅಲ್ಲಿರುವಂಥ ಉರಿಯೂತವನ್ನು ಕಡಿಮೆ ಮಾಡ್ತಾ ಇರುತ್ತೆ. ಪೇಷಂಟಿನ ಶುಗರ್ ಬಹಳ ಹೈ ಇದೆ, ಡಯಾಬಿಟಿಕ್ ಔಟ್ ಆಫ್ ಕಂಟ್ರೋಲ್ ಇದೆ ಅಂದಾಗ ಅದನ್ನ ನಾವು ಟ್ರೀಟ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಶುಗರನ್ನು ಕಂಟ್ರೋಲ್ ಮಾಡಲೇಬೇಕು, ಅದು ಇನ್ಸುಲಿನ್ನಿಂದ ಅಥವಾ ಟ್ಯಾಬ್ಲೆಟ್ಸಿಂದ, ಸೊ that ಈ ಕಂಡೀಷನ್ ಸಹ ಹೇಗೆ ನಾವು ಅದನ್ನು ಟ್ರೀಟ್ ಮಾಡ್ತೇವೆ ಇದು ಸಹ ಕಡಿಮೆ ಆಗ್ತಾ ಬರುತ್ತೆ. ಸೊ ಅಂಡರ್ಲೈನ್ ಕಾಸ್ ಏನಿದೆ ಅದನ್ನು ನಾವು ಟ್ರೀಟ್ ಮಾಡಬೇಕು. ಅಲ್ಲೇನಾದರೂ ಲೈಂಗಿಕವಾಗಿ ಹರಡುವಂಥ ರೋಗ ಇದೆ ಅಂದರೆ ನಾವು ಅದನ್ನು ಟ್ರೀಟ್ ಮಾಡಬೇಕಾಗಿ ಬರುತ್ತೆ. ಯಾವುದಾದ್ರೂ ನೀವು ಈ ಥರ ವಾಷಸ್ಸು, ಸೋಪ್ಸು ಅಥವಾ ಡಿಟರ್ಜೆಂಟ್ಸು ಅಥವಾ ಪರ್ಫ್ಯೂಮ್ಸನ್ನು ಹಾಕ್ತಾ ಇದ್ದೀರಾ ಅಂದಾಗ ಅದನ್ನು ನೀವು ಸ್ಟಾಪ್ ಮಾಡಬೇಕಾಗಿ ಬರುತ್ತೆ. So depending upon the cause ನಾವು ಇದರ ಟ್ರೀಟ್ಮೆಂಟನ್ನು ಕೊಡಬೇಕಾಗಿ ಬರುತ್ತೆ. ಸೊ ಈ ಕಂಡೀಷನ್ ಏನಿರುತ್ತೆ BALANOPOSTHITIS ಬಹಳ ಕಾಮನ್ ಕಂಡೀಷನ್. ಬಟ್ ಬಹಳಷ್ಟು ಸಲ ಜನ ಏನು ಮಾಡಿಬಿಡ್ತಾರೆ, ಇದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಇದನ್ನೇನೋ ಒಂದು ತುರ್ಕೆ ಅಂತ ಹೇಳ್ತಾರೆ, ಬಿಟ್ಬಿಡ್ತಾರೆ. ಬಟ್ ಕೆಲವೊಂದು ಸಲ ಪೇಷಂಟ್ಸ್ ಬಂದಾಗ ಅದು ಬಹಳ ಸಿವಿಯರ್ ಇನ್ಫೆಕ್ಷನ್ ಆಗೋಗುತ್ತೆ. ಸೊ ನಾವು ಆ್ಯಂಟಿಬಯೋಟಿಕ್ಸನ್ನು ಕೆಲವೊಮ್ಮೆ seven seven days, ten ten days ಕೊಡಬೇಕಾಗಿ ಬರುತ್ತೆ. ಆ್ಯಂಡ್ ಬೇಸಿಕ್ ಹೈಜೀನು, ಬೇಸಿಕ್ ಏನು ಆ ಸ್ವಚ್ಛತೆಯನ್ನು ಮೇಂಟೈನ್ ಮಾಡಬೇಕಾಗತ್ತೆ, ಅದನ್ನು ಮೇಂಟೈನ್ ಮಾಡದೆ ಈ ಥರದ ಪ್ರಾಬ್ಲಮ್ಸಲ್ಲಿ ಅವರು ಲ್ಯಾಂಡ್ ಅಪ್ ಆಗ್ತಾರೆ. ಸೊ ನೆನ್ಪಿಟ್ಕೊಳ್ಳಿ, ಈ BALANOPOSTHITIS ಏನಿದೆ ಇದಕ್ಕೆ ಟ್ರೀಟ್ಮೆಂಟ್ ಇದೆ. ಮೇನ್ ಟ್ರೀಟ್ಮೆಂಟ್ ಏನು, ಯಾವ ಕಾರಣದಿಂದ ಇದಾಗಿದೆ ಅದನ್ನ ನಾವು ಟ್ರೀಟ್ ಮಾಡಬೇಕು. ಅದರ ಜೊತೆ ನೀವು ಕೆಲವೊಂದು ಥಿಂಗ್ಸ್ ಅನ್ನ ಮಾಡ್ಬೋದು, ಯಾವುದರಿಂದ ಈ ಥರದ ಇನ್ಫೆಕ್ಷನ್ ಅನ್ನ ಬರೋದನ್ನ ನೀವು ತಡೆಬಹುದು. ಒಂದು, ಈ ಸ್ನಾನವನ್ನ ಮಾಡಬೇಕಾದ್ರೆ ಈ ಜೆನೈಟಲ್ ಏರಿಯಾ, ನಿಮ್ಮ ಪ್ರೈವೇಟ್ ಪಾರ್ಟ್ಸ್ ಅನ್ನ ನೀರಿನಿಂದ ತೊಳ್ಕೊಂಡ್ರೆ ಸಾಕು. ಶಿಶ್ನದ ಮುಂದೊಗಲನ್ನ ಹಿಂದಕ್ಕೆ ಸರಿಸಿ ನೀರಿನಿಂದ ತೊಳ್ಕೊಳ್ಬೇಕು. ನಾರ್ಮಲಿ ಸಹ ಅಲ್ಲಿ ವೈಟಿಶ್ ಸ್ವಲ್ಪ ಡಿಸ್ಚಾರ್ಜ್ ಇದ್ದೇ ಇರುತ್ತೆ, ಅದು ನಾರ್ಮಲ್, ಅದು ಸ್ಮೆಗ್ಮಾ, ಅಲ್ಲಿರುವಂಥ ಗ್ರಂಥಿಗಳು ಸೆಕ್ರೀಟ್ ಮಾಡುವಂಥ ಒಂದು ದ್ರವ. ಬಟ್ ಯಾವಾಗ ಅದು ಕ್ಲೀನ್ ಆಗೋದಿಲ್ಲ, ಯಾವಾಗ ಅದು ಅಲ್ಲೇ ಇದ್ಬಿಡತ್ತೆ, ಆವಾಗ ಅದು ಇನ್ಫೆಕ್ಷನ್ ಅನ್ನ ಮಾಡ್ತಾ ಇರುತ್ತೆ. ಇದನ್ನ ಸೋಪ್ ಹಾಕಿ ತೊಳ್ಕೊಂಡೆ, ಯಾವುದೋ ಒಂದು ವಾಶ್ ಹಾಕಿ ತಿಕ್ಕದೆ, ಇವೆಲ್ಲ ಮಾಡುವಂಥ ಅವಶ್ಯಕತೆ ಇರೋದೇ ಇಲ್ಲ. ನಾರ್ಮಲ್ ಪ್ಲೇನ್ ಸಿಂಪಲ್ ವಾಟರಿಂದ ನೀವು ತೊಳೆದುಕೊಳ್ಬೋದು. ಆ ಏರಿಯಾನ ಡ್ರೈ ಆಗಿಟ್ಕೊಳ್ಬೇಕು. ಸಪೋಸ್ ನೀವು ಸ್ಪೋರ್ಟ್ಸು ಎಕ್ಸೆಟ್ರಾ ಬಹಳ ಮಾಡ್ತಾ ಇದ್ದೀರಾ, ಎಕ್ಸಸೈಸು, ಅಥ್ಲೀಟ್ ಇದ್ದೀರಾ, ಜಿಮ್ಗೆ ಹೋಗ್ತಾ ಇದ್ದೀರಾ, ಬಹಳ ಸ್ವೆಟ್ಟಿಂಗ್ ಆಗ್ತಾ ಇದೆ ಅಂದಾಗ ಬೇಗ ನಿಮ್ಮ ಈ ಅಂಡರ್ವೇರ್ಸನ್ನು ಚೇಂಜ್ ಮಾಡಬೇಕು. ಆದಷ್ಟು ಈ ಕಾಟನ್ ಅಂಡರ್ವೇರ್ಸನ್ನು ಯೂಸ್ ಮಾಡಬೇಕು.
ಯಾವ ಥರದ ಅಂಡರ್ವೇರ್ ಬೆಸ್ಟ್ ಇರುತ್ತೆ ಅದರ ಬಗ್ಗೆನೂ ನಾನು ಒಂದು ಸಪ್ರೇಟ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ಸಹ ರೆಫರ್ ಮಾಡ್ಕೊಳ್ಬೋದು. ಸಪೋಸ್ ನಿಮಗೆ ಏನಾದರೂ ಒಂದು ಅಂಡರ್ಲೈಯಿಂಗ್ ಕಾಸ್ ಇದೆ, ನಿಮ್ಗೆ ಯಾವುದಾದ್ರೂ ಒಂದು ಲೈಂಗಿಕವಾಗಿ ಹರಡುವಂಥ ರೋಗ ಇದೆ, ಅಥವಾ ನಿಮಗೆ ಡಯಾಬಿಟಿಸ್ ಇದೆ, ಅಥವಾ ನಿಮಗೆ ಆಟೋ ಇಮ್ಯೂನ್ ಡಿಸೀಸ್ ಇದೆ, ನೀವು ಏನಾದರೂ ಮೆಡಿಕೇಶನ್ ಮೇಲೆ ಇದ್ದೀರಾ ಆ್ಯಂಡ್ ಈ ಅದರ ಜೊತೆ ನಿಮಗೆ ಈ ಥರ ಸಿಂಪ್ಟಮ್ಸ್ ಏನಾದರೂ ಬರ್ತಾ ಇದೆ ಅಂದಾಗ ನೀವು ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಒಮ್ಮೆ ಡಾಕ್ಟರಿಗೆ ಹೋಗಿ ತೋರಿಸಿ. ಕೆಲವೊಮ್ಮೆ ಈ ಇನ್ಫೆಕ್ಷನ್ ಬಹಳ ಸಿವಿಯರ್ ಆಗಿಬಿಟ್ಟಾಗ ಪೇಷಂಟ್ಸಿಗೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ಇದನ್ನು ನಾವು ಟ್ರೀಟ್ ಮಾಡಬಹುದು and with proper antibiotics, antifungal, steroids we can control the infections. So ಇವು ಕೆಲವೊಂದು things what we can do in cases of balanoposthitis. Thank you so much for watching the video. Please like, share and subscribe the channel. Thank you.